ಹಲೋ ಯವ್ವ. ಹಾ, ಏ ಇಲ್ಲ, ರೆಡಿನ ಆಗೇನ. ಆ ಪಾರವ ಆಂಟಿ ಬರ್ತೇನಂದೇಳು, ಅದಕ್ಕೆ ಆಕಿದ ವೇಟ್ ಮಾಡತೇನಿ. ಏನ ಬರಲ್ಲ ಅಂತ ಫೋನ್ ಮಾಡ್ಯಾಳು?
ಯಾಕ
ಈಗ ನಾ ಒಬ್ಬಾಕಿನ ಬರ್ಬೇಕು? ಏನ ಆಂಟಿ ಅಂತ ಕೆಲ್ಸ ಮಾಡ್ತಾಳು?
ಯಾಕ
ಎಲ್ಲಾರು ಹೋಗಿರ್ಬೋದಕ್ಕೆ ಶೂಟಿಂಗ್ ಹಂಗಾರ. ಆಯ್ತ್ ತಗೋ, ನಾ ಸದ್ಯ ಬಂದ ಬಿಡ್ತೇನೆ ಹಂಗಾರ, ರೆಡಿ ಆಗೇನ. ನೀವ್ ಬಂದೇರಿ ಕಲ್ಯಾಣ ಮಂಟಪ ಕಡೆ? ಹಾ, ಬಂದ ಬಿಟ್ಟೆ ತಗೋ.
ಏನು ಯಾಕ ಫುಲ್ ಗಿಚ್ಚ ರೆಡಿ ಆಗಿದೆಯಲ್ಲ, ಮಿರಿ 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 ಮಿಂಚಾತಿಯಲ್ಲ.
ಚಂದ್ ಕಾಣದೆಲ್ಲ ಮದ್ವಿಗ್ ಹೊಂಟೇನ.
ಏ ಚಂದ ಕಾಣತಿ ಅಕ್ಕ. ಮದ್ವಿಗ್ ಹೊಂಟಿ?
ಹಾ,
ಅಕ್ಕ ನಂಗೂ ಮದ್ವಿ ಮಾಡ್ಲಾ ಮತ್ತ?
ಅವ್ ಮಾಡೋನ್ ತಗೋ ನಿಂದು ಮದ್ವಿ.
ನಾನು ಮದ್ವಿಗ್ ಬರ್ತಾನೆ ಅಕ್ಕ ಇವತ್ತ.
ನೀ ಯಾಕ್ ಮದ್ವಿಗ್ ಬರ್ತಿ?
ಮತ್ ನನಗೂ ಮದ್ವಿ ಮಾಡಕ್ಕ.
ಅಲ್ಲೋ, ನಮ್ ಪೌನೇರ್ ಮದ್ವಿ ಅದ.
ಇಲ್ಲ ಅಕ್ಕ, ನಾನು ಬರ್ತಾನೆ.
ಏ ಬ್ಯಾಡ, ಹೇಳಿದ್ ಕೇಳಿ. ನಮ್ ಪೌನೇರ್ ಹೆಂಗ ಬಾಳ ರಿಚ್ ಅದಾರ ಅವ್ರು. ಆ ಕಡೆ ಮುಡಲ್ಗಿ ಕಡೆ ಹೊಂಟೇನ್ ನಾ ಮದ್ವಿಗ.
ಏನ್ ನಂಗೇನ್ ಹುಳ ಹತ್ತೈತನ ಅಕ್ಕ? ನೋಡು ಹೆಂಗದ ನೋಡ್ನ.
ಅಲ್ಲಲ್ಲೇ ನೋಡ್, ನಮ್ ಬಂಗಾರ ನೋಡ್, ನಮ್ ಬೆಳ್ಳಿ ನೋಡ್, ಅಲ್ಲಿ ಎಲ್ಲಾರು ಬಂಗಾರ ಬೆಳ್ಳಿ ವಾಚ್ ಗೀಚ್ ಎಲ್ಲಾ ಚಂದ್ ಚಂದ್ ಹಾಕೊಂಡ್ ಬಂದಿರ್ತಾರ.
ಯಾಕ ನಾನು ಹಾಕೊಂಡ್ ಬರ್ತಾನ ಅಲ್ಲ, ನಾನು ಬರ್ತಾನ.
ಬ್ಯಾಡ್ಲೆ, ಹೇಳಿದ್ ಕೇಳ. ನಿನ್ ಕಡೆ ಎಲ್ಲ ಐತಿ, ಹೇಳಿದ್ ಕೇಳ. ನಿನಗ ಅವತಾರ ನೋಡ್ರ ನನ್ಗೂ ಕಲ್ಯಾಣ ಮಂಟಪದಿಂದ ಹೊರಗ ಹಾಕ್ಬಿಡ್ತಾರ.
ಇಲ್ಲ ಅಕ್ಕ, ನಾವು ಹಾಕೊಂಡ್ ಬರ್ತಾನ ಅಲ್ಲಿ, ಏನ್ ಆಗುಲ್ಲ.
ಅಲ್ಲೋ, ಎಲ್ಲಿ ಬಾಂಡೆ ತೊಳಕ್ ಬಂದಾರೇನಂತಾರ. ನಿನ್ ಮಸಡಿ ನೋಡು, ಬ್ಯಾಡ.
ಅಕ್ಕ ಹೊಸ ಹೊಸ ಡ್ರೆಸ್ ಮಣ್ ತೊಗೊಂಬಂದನ ಅಲ್ಲ, ಹಾಕೊಂಡ್ ಬರ್ತಾನ.
ಈಗ ಬಂದ ಬಿಡವ.
ಹ್ಮ್, ನಾ ಬರತ್ತಾನ, ನಂಗೂ ಮದ್ವಿ ಮಾಡಕ್ಕ.
ಬ್ಯಾಡ್ಲೆ, ಆ ಕಡೆ ದೂರ ಅದ ರಚ್ಚು ಮನಿ ಗೊತ್ತೈತಿ? ಮುಡಲ್ಗಿ ರಚ್ಚು ಅದ, ಆ ಕಡೆ ದೂರ ಐತದ.
ಹಾ ಗೊತ್ತೈತಕ್ಕ. ಹ್ಮ್ ಬರ್ತಾನೆ ಅಕ್ಕ ನಾನು. ನಂಗೂ ಮದ್ವಿ ಮಾಡ್ತಿಲ್ವ ಅಕ್ಕ ಮತ್ತ ಅಲ್ಲಿ?
ಬ್ಯಾಡ್ಲೆ, ಅಲ್ಲೆಲ್ ನಿನ್ ಮದ್ವೆ ಮಾಡ್ಬೇಕ?
ಅಕ್ಕ ಅಲ್ಲಿ ಹುಡ್ಗ್ಯಾರ ಬಂದಿರ್ತಾರಲ್ಲ, ಚುಲ್ ಚಲೋ ಹುಡ್ಗ್ಯಾರ.
ಅದಕ್ಕ ನೀ ಬರ್ತೇನಂತ ಹಿಂದ್ ಬಿದ್ದಿ.
ಹ್ಮ್, ನೀ ಹೇಳಿರ್ ಕೇಳ್ತಾರ ತಗೋ ಅಕ್ಕ ಅವ್ರ ಹುಡ್ಗ್ಯಾರ.
ಅಲ್ಲೋ, ಅದ್ ಎಲ್ಲಾ ರಿಚ್ ಫ್ಯಾಮಿಲಿಗಳು ನಿನ್ಗ್ ಯಾಕ್ ಕೊಡ್ತಾರ ಅವ್ರ?
ಹಂಗ ಮಾಡ್ಬಾರ್ದ ಅಕ್ಕ.
ಯಪ್ಪಾ, ಮಳಿನೂ ಚಾಲು ಆತ. ಈಗ ಬರಾವನ ನೀ?
ಹ್ಮ್ ಬರ್ತಾನೆ ಅಕ್ಕ.
ಒಂದ್ 10 ನಿಮಿಷ ಟೈಮ್ ಕೊಡ್ತೇನೆ, ಹೋಗ್ ಚಲೋ ಆಗ ಬಟ್ಟೆ ಎಲ್ಲಾ ಗೋಲ್ಗಿಲ್ ಎಲ್ಲಾ ವ್ಯವಸ್ಥೆ ಹಾಕೊಂಡ್ ಬರೋ, ಹೋಗ್ ಕರ್ಕೊಂಡ್ ಹೋಗ್ತೇನ.
ಯಾಕ ಮತ್ ಮದ್ವಿ ಮಾಡ್ತಿಲ್ಲ ಅಕ್ಕ ಅಲ್ಲಿ?
ನೋಡೋಣ ಹೋಗ.
ಮತ್ ಮಾಡ್ಬೇಕ ಯಾಕ ಮದ್ವಿ?
ಅಲ್ಲೇ ಹುಡುಗಿ ಸಿಗ್ಬೇಕಲ್ಲ, ಹೋಗ.
ಬರ್ತಾನ ಅಕ್ಕ ಹಂಗಾರ.
10 ನಿಮಿಷದಲ್ಲಿ ಬಂದಿಲ್ಲ ಅಂದ್ರ ಬಿಟ್ಟು ಹೋಗ್ತೇನಾ?
ಹ್ಮ್ ಮತ್ ಚಲೋ ನಮ್ಗೆ ಬೆಳ್ಳ ನಮ್ಗೆ ಇದ್ದಿದ್ ಹುಡ್ಗಿನ ಮಾಡ್ಬೇಕು ಮತ್ತ.
ಹಾ, ಹೋಗ. ಹೋ ಹೋ ಹೋ, ಕರಿ ಜಾಮೂನ್ ಹೋಗ. ನಿಮ್ಗ ಯಾರ್ ಕರ್ಕೊಂಡ್ ಹೋಗ್ತಾರೋ ಮರ್ಯ. ಈ ಮಸಡಿಗ್ ಬ್ಯಾರೆ ಹೆಣ್ಣು ಕೇಳಂತ. ಇವಂತೂ 10 ನಿಮಿಷ ಬರೋಲ್ಲ ಗೊತ್ತೈತಿ. ಹೋಗ್ಬಿಡೋದ್ ಚಲೋ ಅತ್ತಾಗ, ಮಳಿ ಬರ್ತೈತಿ, ಸ್ವಲ್ಪ ರೆಡಿಯಾಗಿ ಹೋಗ್ಬಿಡ್ತೇನೆ.
ಏಲಿ ಅಡ್ಡ ಬರುದು ಮುಳ ಹಳೆ ಮುಳ.
ಏನು ಮಾವನಿ, ನನಗ ಎಟ್ಟುತ್ತಿದ್ದಲ್ ನೀ,
ಹ, ಯಾಕೆ ಯಾಕಡೆ ಐತಿ ಮಕಾನಿಂದ?
ಹಿಂಗ್ಯಾಕ್ ಮಾಡ್ತೀಯ ಮಾವನಿ?
ಏ ಕಣ್ಣು ನೆತ್ತಿ ಮೇಲೆ ಇಟ್ಕೊಂಡಿ.
ಏ ಕಣ್ಣಾಗ ಅದಾವ ನಿತ್ತಿ ಮ್ಯಾಗ ಬರ್ಲೋ ಮಾ.
ಹಾ,
ಇವತ್ತೊಂದಿಟ್ಟ ಗಾಡಿ ಕೊಡ್ ಮಾವನಿಂದ ಯಾನ್ ನೋಡಾಕ್ ಹೊಂಟುವಪ್ಪ.
ಗಾಡಿ ಹಾಕೋಲೆ ಹೆಣ್ಣ ನಿನಗ ಯಾರ್ ಕೊಡ್ತಾರ?
ಹ್ಮ್ ಹ್ಮ್ ನಮ್ಮ ಸಂಜು ಅಕ್ಕ ಅದಾಳಲ್ಲ, ತೋರ್ಸಾಕ್ ಕರ್ಕೊಂಡ್ ಹೊಂಟಾಳ ಇವತ್ತ.
ಸಂಜು ಅಕ್ಕ ನಿನಗ ಹೆಣ್ಣು ತೋರ್ಸಾಕ ಕರ್ಕೊಂಡ್ ಹೊಂಟಾಳು. ಅದ್ರದ್ದೇನ್ ತಿಲಿಗಿಲಿ ಕೆಟ್ಟತನ?
ಯಾಕ್ ಮಾಡ್ತೀವಮ್ಮ, ಆಕಿದ್ಯಾಕ್ ತಲಿ ಕೆಡ್ತತ್ತ?
ಅಲ್ಲಿ ಚಂದಮ್ಗೆ ಇದ್ದ ದುಡ್ಕೊಂಡ್ ತಿನ್ನ ಅವ್ರಿಗೆ ಹೆಣ್ಣು ಸಿಗುವಲು ಅಂತ ಅದ್ರಾಗ ನಿನಗ್ ಯಾವ ಕೊಡ್ತಾನೋ ಯಪ್ಪ ಹೆಣ್ಣ.
ನಮ್ಮ ಅಕ್ಕ ತೋರಿಸ್ತಾಳಪ್ಪ, ನಮ್ ಸಂಜು ಅಕ್ಕ.
ಏ ತೋರಿಸ್ತಾಳ, ನಿನಗ್ ತೋರಿಸ್ತಾಳ.
ಹಂಗ ಮಾಡ್ಬೇಡಪ್ಪ, ನೀ ಹೇಳಿದ ಮಾತೆಲ್ಲ ಕೇಳ್ತಲ್ಲ ಮತ್ತ.
ಆತ ನಿನಗ್ ತೋರಿಸ್ತಾಳ, ಹೋಗಿ ನೋಡ್ಕೊಂಬ. ಮತ್ ನನ್ಗೆ ಯಾಕೆ ಬರ ಅಡ್ಡ ಬರತ್ತಿದೀಯ?
ಗಾಡಿ ಅಟ್ ಕೊಡಪ್ಪ ಇವತ್ತೊಂದಿನ.
ಗಾಡಿ ಗಾಡಿ ಯಾಕೋಲೆ?
ಹಂಗ್ಯಾಕ್ ಮಾಡ್ತೀವಮ್ಮ ನೀ?
ಅಲ್ಲ ಗಾಡಿ ಯಾಕೆ ಕೊಡ್ಬೇಕ ನಿನಗ? ನಿನಗ್ ಹೆಣ್ಣು ನೋಡಾಕ ನಾ ಯಾಕೆ ಗಾಡಿ ಕೊಡ್ಬೇಕ?
ನಮ್ ಸಂಜು ಅಕ್ಕ ನಂಗ್ ಗಾಡಿ ಇಸ್ಕೊಂಬ ಅಂತ ಕೇಳಿದಾಳ.
ಅದು ಕೊಟ್ಟ ಬುದ್ಧಿ ಇಲ್ಲ ಅದಕ್ಕೆ.
ನಾನು ಅಕ್ಕಿ ಇಬ್ರು ಕುಂತ ಹಿಂಗ್ ಬಿಡ್ರ ತಕ್ಕವಪ್ಪ.
ತಮ್ಮ ಗಾಡಿ ಗಿಡಿ ಎಲ್ಲ ಕೊಡಂಗಿಲ್ಲ.
ಮಾಡ್ಬೇಡಪ್ಪ, ನೀ ಹೇಳಿದ ಮಾತೆಲ್ಲ ಕೇಳ್ತಲ್ಲಪ್ಪ. ಮತ್ ನಾ
ಕೇಳ್ತಿಲಿ ಕೇಳ್ತಿ ಇಲ್ಲ ಅನ್ನೋದಿಲ್ಲ, ಅದು ಗಾಡಿ ಕೊಡುದ್ ನಿನಗ.
ಹಂಗ್ಯಾಕ್ ಮಾಡ್ತಿ? ಇವತ್ತೊಂದ ದಿವ್ಸ ಕೊಡಪ್ಪ.
ಆಕಿ ಏನೋ ಸುಳ್ಳು ಹೇಳಿರ್ಬೇಕು ನೋಡ್ಲಿ ನಿನಗೆ ಏನಾರ.
ಇಲ್ಲಪ್ಪ, ಕರೆನು ತೋರಿಸ್ತಾಳಕ್ಕೆ, ಹಂಗೇನಿಲ್ಲಕ್ಕೆ. ನನಗದು ಸುಳ್ಳು ಹೇಳುಲ್ಲಪ್ಪಕ್ಕೆ.
ಯಾಡಲ್ಲ ನನ್ನ ಮಾತು ಕೇಳ, ಏನೋ ಸುಳ್ಳು ಹೇಳಿರ್ಬೇಕಾಕೆ.
ಹಂಗ ಮಾಡ್ಬಾರ್ದು ಕೊಡಪ್ಪ. ಹೇಳಿ ಇವತ್ತ.
ಗಾಡಿ ಬೇಕಾ ನಿನಗ?
ಹಾ, ಇವತ್ತೊಂದ ದಿವ್ಸ
ಕಡ್ಸಿಗಣ್ ಕೊಡುದಿಲ್ಲ ಅಂದ್ರ ಒಂದ್ ಇದ ನಮ್ಗ ಎಲ್ಲಾರ ಕರದಲ್ಲಿ ಬರ್ತಾನ. ಹಿಂಗಾಗಿ ನಾವು ಇವಂಗ ಇಲ್ಲ ಅನ್ನಕ್ ಬರುದಿಲ್ಲ. ಹಾಳಾಗುವ ತಗೋ ಗಾಡಿ. ಏನ್ ಹೇಳ್ಯಾನ?
ಕ್ಯಾಡ್ ಹಚ್ಕೊಂಡ್. ಹಾ,
ಕರೆಕ್ಟ್ ಆಗಿ ಹೊಡಿಬೇಕು ಗಾಡಿ, ಸಿಕ್ಕಂಗ ಒಯ್ಬೇಡ.
ಏ ಆರಾಮ್. ಇಲ್ಲ ಇಲ್ಲಮ್ಮ, ಆರಾಮ್ ಹೊಕ್ಕಣ.
ಹಾ ಏನ್ ಹೇಳ್ಯಾನ?
ಏಮ ಓಲಿ ಓಲಿಮ್ಮ.
ಹೋಗ. ಆಯ್ತು ತಗೋಣ, ಇಲ್ಲೇ ಮನಿ ನಡ್ಕೊಂತ ಹೋಗಣ.
ಓಕೆ.
4 ಗಂಟೆಕಂದ್ರ ಬರ್ಬೇಕ. ನಾನ್ 4 ಗಂಟೆಗೆ ಬೇರೆ ಕಡೆ ಹೋಗುದೈತೆ. ಏನ್ ಹೇಳ್ಯಾನ?
ಹಾ,
ಪೆಟ್ರೋಲ
ಪೆಟ್ರೋಲ್ ಹಾಕಿಸ್ಕೊಂಡ್ ಬಂದಿಲ್ಲ ಮಾವನಿ.
ಪೆಟ್ರೋಲ್ ನಾ ಯಾವ್ದಕ್ಕೆ ಹಾಕಿಸ್ಲಿ? ಇಲ್ಲೇ ಊರಾಗ ಅಡ್ಡಾಡೋದು ಪೆಟ್ರೋಲ್ ಎಲ್ಲಿ ಹಾಕಿಸ್ಲಿ?
ಈ ಬೆಳ್ಳೋಡಿ ಮಟಾರ ಹೊಕ್ಕತ್ತಲ್ವ?
ಹೋಗ ಹೋಗ, ಹಾಕಿಸ್ಕೊಂಡ್ ಹೋಗ್ ನೋಡ. ನಡೀತಿ ಹಗಾರ ಹೋಗ್ ಸಾವಕಾಶ ಹೋಗ.
ನಡಿಲಿಮ್ಮ. ಹಾ,
ಇವು ಯಾರು ಹೆಣ್ಣು ಕೊಡ್ತಾವಂದಾರು ಮಾರಾಯ?
ಗಾಡ್ಯಾರ ಸಿಕ್ತಿ, ಇನ್ನು ಕೊಳ್ಳಾಗ ಬಂಗಾರ ಚೈನ, ಕೈಯಾಗ ಬಂಗಾರದ ಉಂಗ್ರ, ಚಾಸ್ಮಾ ಮತ್ತ ವಾಚ್ ಒಂದು ಸಿಕ್ಕ್ರ ಚಲೋ ಆಕತಿ. ಹಾ, ನಿಮ್ ಸೌಕಾರ ಅದಾನ ನಿನ್ನೆ, ನಿಮ್ ಸೌಕಾರ ಕಡೆ ಸಿಗೊಂದ್ರ ಹತ್ತಡಿ.
ಸೌಕಾರ ಸೌಕಾರ
ಯಾಕ್ಲೇ ದುಣಸ?
ಏನೋ ಬಾಳ ತಯಾರದಂಗ ಕಾಣ್ಸತ್ತೀರಿ.
ಏನಿಲ್ಲಪ್ಪ.
ಏನ ಎಲ್ಲಾರ ಹೊಂಟ್ರಿ ನಾರಿ ಸೌಕಾರ?
ಎಲ್ಲಿ ಹೊರಗಂತಿ?
ಹ್ಞೂ ರೀ, ಹೊರಗ್ರಿ.
ಏ ಇವತ್ತೇನ್ ಎಲ್ಲಿಯೂ ಪ್ರೋಗ್ರಾಮ್ ಇಲ್ಲ, ಎಲ್ಲೂ ಹೊಂಟಿಲ್ಲ ಇವತ್ತು.
ಹಂಗಾರ್ರಿ ಸೌಕಾರ, ಚಸ್ಮಾಟ್ ಕೊಡ್ರಲ್ಲ,
ಹ್ಮ್ ಹ್ಮ್ ಹೇಳ. ಚಸ್ಮಾ ನಿನಗೆ ಯಾಕಲೆ ಈಗ?
ಹುಡುಗಿ ನೋಡಾಕ್ ಹೊಂಟಿದ್ದೀವ್ರಿ.
ಓ ಹೋ ಹೋ, ಹುಡುಗಿ ನೋಡಕ್ ಹೊಂಟೇನ? ಹೌದು, ಇರ್ತಾವ.
ಹಾ ರೀ
ಏನ್ ಪಾಪ ಚಸ್ಮಾ ಅಲ್ಲ ತಗೋ. ಆಗತ್ತ ಆಗತ್ತ ಬರ್ಬೇಕು ನೋಡವನ್ನೆಲ್ಲ. ರೇಬಾನ್ ಕಂಪ್ನಿ ಮತ್ತದ.
ಸೌಕಾರ, ಹಂಗಾಟ ಉಂಗುರ ಆಟ ಕೊಡ್ರಿ.
ಹ್ಮ್ ಹೇಳ. ಉಂಗ್ರ
ಹ್ಞೂ ರೀ.
ಏನ್ ಲೇಪ ಇವ, ಉಂಗ್ರ ಅದು ಲೇ ಬಂಗಾರದ ಇವೆಲ್ಲ ಬಾಳ ವಾಗಾತಿ ಇಟ್ಕೋಬೇಕು ಇವನ್ನೆಲ್ಲ.
ಏ ಇಟ್ಕೋತನ್ರಿ ಸೌಕಾರ, ಹಂಗೇನಿಲ್ರಿ
ತಗೋಪ, ಹಾಳ ಹೋಗ.
ಸೌಕಾರ.
ಹಾ,
ಹಂಗಾಟ ವಾಚ್ ಅಟ್ ಕೊಡ್ರಲ್ಲ.
ವಾಚ
ಹ್ಞೂ ರೀ
ಅದೆಲ್ಲ ಬಿಡು, ನಿನಗೆ ಹುಡುಗಿ ಯಾರು ತೋರ್ಸಾತಾರ್ಲೆ?
ಸೌಕಾರ, ನಿಮ್ ಸಂಜು ಅಕ್ಕ ಹೇಳಿದಾಳ್ರಿ.
ಏನ ಆ ಮ್ಯಾನ್ ಮನಿ ಸಂಜೋಕಯ್ಯ ನಿನಗ?
ಹಾ ರೀ, ಹುಡುಗಿ ತೋರಿಸ್ತಾನಂತ ಹೇಳ್ಯಾಳ್ರಿ,
ನಿನಗ್ ಹುಡುಗಿ ತೋರ್ಸ ಅಂತ ಹೇಳಾಕಿ,
ಮದುವೆನು ಮಾಡಿಸ್ತಾನಂತ ಹೇಳಿದಾಳ್ರಿ ಆಕಿ.
ಮದ್ವಿ ಮಾಡಸನ ಅಂತ ಹೇಳಿದ ನಿನಗ ಹುಡುಗಿ ತೋರಿಸಿ
ಹ್ಞೂ ರೀ. ಹಂಗಾರ್ರಿ ಸೌಕಾರ, ಇವ್ ಇನ್ ಮೂರ್ ಉಳ್ದಾವಲ್ರಿ ಸೌಕಾರ.
ಬರ್ಲ. ಏ ಅದಕ್ಕೇನ್ ಸಂಜು ಬುದ್ಧು ಬುಕಾಲು ಅದಕ್ಕ? ಹಾ, ಇಂತ ಹಾಪ್ಯಾಡಗ ಹೆಂತ ಹುಡುಗಿ ತೋರ್ಸಾಕ್ ಹೊಂಟತ್ ಹುಡುಗಿ. ಏನು ಲೇ, ಮತ್ ಚಂದಾಗ ದುಡದ ತಿನ್ನು ಮಂದಿಗೆ ಹೆಣ್ಣು ಸಿಗವಲ್ರಿ ಅಂತಾರ.
ಸೌಕಾರ
ಈ ಪಡಪ ಸಿಡಿಸಿ ಅಂಡಗ ಏನು ಹುಡುಗಿ ತೋರ್ಸಾಕ್ ಹೊಂಟತ.
ಸುಮ್ ಕುಂದ್ರಿ ಸೌಕಾರ, ನೀವ್ ಏನ
ಈ ಯಾವಾಗಾರ ಒಬ್ಬ ದುಡ್ಯಾವಾಗಾರ ತೋರ್ಸ್ಯಾರ ಅದಾರ ಒಂದ. ಏನು ಲೇ ಬಿಡಿಗೆ ಏನಾತ್ ಹೇಳ.
ಸುಮ್ಮಿರಿ. ಆಕಿ ತೋರಿಸಿ ಮದ್ವಿ ಮಾಡ್ತಾನಂತ ಹೇಳಿದಾಳ್ರಿ ಆಕಿ.
ಆತೋಪ, ತೋರ್ಸ್ಯಾರ ಮದ್ವಿ ಮಾಡ್ಕೊ, ನಿನಗೆ ಯಾವ ಬೇಡ ನಾನು.
ಸೌಕಾರ, ಇವೊಂದ್ ಮೂರ್ ಉಳ್ದಾವಲ್ರಿ ಕೊಡ್ರಲ್ಲ, ಮತ್ತ ನಾಲ್ಕು ಬಳ್ಳಾಗ ಚಂದ ನಮ್ಗೆ ಕಾಣ್ತಾವ್ರಿ ಹಿಂಗ.
ಅಲ್ಲೇ ಈ ಉಂಗ್ರ ಹಾಕೊಂಡು ಹೋಗ ಆಕಿ ಹುಡುಗಿ ನೋಡಾಕ.
ಹಾ ರೀ
ಅಲ್ಲಿ ಮಂದಿ ಅದು ಹಂಗ ಹಾಕ್ಯಾಕೊಂಡ ಬಂಗಾರದ್ದು ಅದು ಸಾಮಾನುಗಳು ಹೋಗ್ಬಾರ್ದ ಹಂಗೆಲ್ಲ. ಮಂದಿ ಸಾಮಾನು ಹಾಕೊಂಡು ಹೋದ್ರಿ ಏನಾತಲೇ? ಹುಡುಗ ಹುಡುಗಿ ಹೆಣ್ಣು ಹುಡುಗಿಗೆ ಮೋಸ ಮಾಡಿದಂಗಲ್ಲ ನೀವು. ಹೆಣ್ಣು ಹುಡುಗಿಗೆ ಮೋಸ ಮಾಡಿದಂಗ ನೀವು ಹಿಂಗೆಲ್ಲ ಮಾಡಬಾರ್ದು ನೀವು.
ಸೌಕಾರ.
ಅಲ್ಲೇ ಮಂದಿ ಉಂಗ್ರ ಚೇ ಮರ ಅಳಗಾಡ್ ಬಿಡು, ಅಳಗಾಡ್ ಬಿಡು. ಮಂದಿ ಬಂಗಾರ ಉಂಗುರ ಅದು ಹಾಕೊಂಡು ಹೋಗಿ ಹೆಣ್ಣು ಹುಡುಗಿ ಮೋಸ ಮಾಡಬಾರ್ದಲೇ. ಏ ಅಳಬ್ಯಾಡ ಮರ. ಏ
ಮತ್ ಕೊಡ್ರಿ ಸೌಕಾರ ಅವ್ರ ಮೂರು ಉಂಗ್ರ.
ಏ ಮರಯ ಹೋಗ, ತಳ ಹೋಗ ತಗೋ. ದಾ ಬಂಗಾರದ್ದು ಇವ ಎಲ್ಲಾರ ನೀ ಹತ್ತಾರ ಮಂಗ್ಯಾನಂಗ ಮಾಡಿದ್ದು ಕಳ್ಕೊಂಡ್ ಬಂದಿ ಹಿಡಿ ತಗೋ, ಇದನ್ನು ತಗೋಲೆ ಹೋಗ್. ಏನು ಲೇ ಅಳಬೇಡ ಮರಾಯ, ನಾ ಮನಿ ಮುಂದೆ ಹಂಗ ಹೇಳಪ್ಪ.
ಸೌಕಾರ ಮತ್ ವಾಚ್ ಕೊಡ್ರಲ್ಲ ರೀ.
ಈ ವಾಚು ಬೇಕೀಗ ನಿನಗ?
ಹ್ಞೂ ರೀ.
ಅಲ್ಲೇ ಎಲ್ಲಾ ಮಂದಿ ಹಾಕ್ಯಾಕೊಂಡು ಹೋಗ್ಯಾರ ಅಲ್ಲಿ ಹುಡುಗಿ ನೋಡವ್ ನೀನು.
ಅದ್ಕೇನಕತ್ ಕೊಡ್ರಿ ಸೌಕಾರ,
ಛೇ, ತಗೋ ಮಾರಾಯ, ಇದನ್ನು ತಗೋ, ವಾಚು ತಗೋ, ತಗೋ ವಾಚು ತಗೋ.
ಕಟ್ರಿ ಸೌಕಾರ, ಮತ್ ನನಗ್ ಕಟ್ಕೋಕು.
ಪಾಪ ನಾನ ಕಟ್ಲೆ ನಿನಗ?
ಸೌಕಾರ ಉಲ್ಟಾ ಕಟ್ಟಾತಿರಿ ನೋಡ್ರಿ ನೀವ್ರಿ.
ಇಲ್ಲ ತಗೋ, ಏ ಐತ್ ತಗೋಲೆ, ಬರಬರ ಐತು.
ಮತ್ ನಮ್ ಹುಡುಗಿ ಮುಂದ ಅಸಹ್ಯದು ಮಾಡಿ ಗಿಡೀರಿ ನೀವ್ರಿ ಎಲ್ಲಾರ ರೀ.
ನಾ ಮಗನ ತಗೋಪ.
ರಿಕ್ ಕುಂತತ್ತಿಲ್ಲ ನೋಡ್ರಿ ಅದ.
ಏ, ಕುಂತ ತಗೋ, ಕುಂತ ತಗೋ.
ಕುಂತತ್ರಿ.
ಹ್ಮ್.
ಟೈಮ್ ಎಟ್ಟಾಗೈತ್ರಿ ಈಗ ಸೌಕಾರ?
ಸಿಡ್ಸಿಗಂಡ ಟೈಮ್ ಎಟ್ಟಾಗೈತಿ ಗೊತ್ತಾಗುದಿಲ್ಲ, ಮತ್ತ ವಾಚ್ ಕಟ್ಕೋತಾನ.
ಸುಕಾರ
ಟೈಮ ಆಗೈತೋಪ, 12:30 ಆಗೈತಿ.
ಸುಕಾರ ಮತ್ತ ಇಲ್ಲಿ ಏನೋ ಮಿರಿ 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 ಮಿಂಚಾತಲ್ರಿ, ಇದು ಬಂಗಾರದ್ರಿ.
ಹಾ. ಅಲ್ಲೇ ಈ ಬಂಗಾರ ಚೈನ್ ಬೇಕು ನನಗ. ಏ ಇದನ್ನ ಕೊಡುದಿಲ್ಲಪ್ಪ ನಾನು ಏಕೆ ಮತ್ತ ಏ ಅಳಬ್ಯಾಡಲೇ. ನಾನು ಏನ್ ಕೊಡ್ಸಿದ್ಲೇ ಅದ 3 ತೊಲಿ ಐತದ. 3 ತೊಲಿ ಅಂದ್ರ ಈಗಿನ ಲೆಕ್ಕಕ್ಕ ಇಲ್ಲ ಅಂದ್ರ ಒಂದ್ 2 ಲಕ್ಷ ಮುಂದ್ ಹೊಕ್ಕತ್ತದ. ನೀ ಸುಮಾರು ಇದನ್ನ ಕೊಡುದಿಲ್ಲ ಮರ.
ಸೌಕಾರ
ನೀ ಉಂಗ್ರಾ ತಗೊಂಡಿ, ಉಂಗ್ರಾ ತಗೋ, ಚಸ್ಮಾ ತಗೋ, ಬೇಕಾದ್ರೆ ವಾಚು ತಗೋ ಅತ್ತ. ಸುಮಾರು ನಾ ಮಾತ್ರ ಈ ಚೈನಾ
ಸೌಕಾರ
ಅಳಬ್ಯಾಡ.
ನಂಗೆ ಬೇಕ್ರಿ,
ಏ ಈ ಚೈನಾ ಕೊಡುದಿಲ್ಲ ಬಿಡು ಮಾರಾಯಣ,
ಬೇಕಂದ್ರ ಬೇಕ್ರಿ ಈಗ.
ಅಳಬ್ಯಾಡ ಮರ. ಅಯ್ಯೋ
ಸೌಕಾರ 11 ಕೊಡ್ರಿ,
ಏ ಈ ಚೈನಾ ಕೊಡುದಿಲ್ಲ. ನಾನು ಏನ್ ಹೇಳ್ರ ಗೊತ್ತಾತದ, ನಾನು ಏನ್ ತಿರುಗಾಡಿ ಬಿಟ್ಟಾಳ.
ಹಂಗ ಮಾಡ್ಬ್ಯಾಡ್ರಿ ಸೌಕಾರ, ಕೊಡ್ರಿ
ನೀ ಏನ್ ಮರ ಅಳಬ್ಯಾಡ ಹೇಳಿ.
ಕೊಡ್ರಿ ಸೌಕಾರ 11.
ಏನಲ್ಲಿ ಈ ಬಂಗಾರ ಚೈನು ಲೇದ 3 ತೊಲಿ ಐತದ,
ಇವ್ರು ಕೊಡ್ರಿ, ಹೊಳ್ಳಿ ತಂದು ಕೊಡ್ತಾರ್ರಿ. ನಾಳೆ ಅಂದ್ರ ಎಷ್ಟೊತ್ತಿದ್ರು ತಂದು ಕೊಟ್ಟೆ ಬಿಡ್ತಾರ್ರಿ ನಿಮ್ಗ.
ತಂದು ಕೊಡ್ತೀಯ?
ಹ್ಞೂ ರೀ,
ಅಳಬ್ಯಾಡ ಬಿಡು ಮರಯ್ಯ, ಸುಮೇರ್ ತಗೋ ತಗೋ.
ನೀವ ಹಾಕ್ರಿ ಸೌಕಾರ.
ಏನು ಲೇ ಇವ, ಇನ್ನ ನೀವ್ ಹೋಗ್ರಿ. ಏ ಇನ್ನ ನೀವ್ ಹೋಗ್, ನೀನು ಬಿಟ್ರ ನನ್ನ ಚೊಣ್ಣ ಸಹಿತ ಕೇಳ್ತಿದ್ದಿ. ಹೋಗ್ ನೀ ಹೋಗ್, ವಾಗಾತ ತಂದು ಕೊಡ.
ಹ್ಞೂ ಸೌಕಾರ ಬರ್ರಿ.
ಹೋಗ ಹೋಗ್ ಹೋಗ್.
ಯಾಕ ಯಾಕ ಹೇಳಕ್ ಹೆಂಗ್ ತಯಾರ ಬನ್ನಿ.
ಬಂದ ಬಿಟ್ಟಿಲಿ.
ಒಳ್ಳೆ ಒಳ್ಳೆ ಪುನೀತ್ ರಾಜ್ಕುಮಾರ್ ನಂಗೆ ಕಾಣತ್ತಾನ ಯಾಕ ಮತ್ತ?
ಅಯ್ಯಾಯ ಚೇನ್ ಉಂಗ್ರ ಏನ್ ಲೇ ಭರ್ಜರಿ ಬಂದ ಬಿಟ್ಟಿಲ್ಲ ನೀ, ಬರೋಲ್ಲ ಅನ್ಕೊಂಡಿದ್ದೆನಾ?
ಏ ಏ ಮದ್ವಿ ಮಾಡಿಸ್ತಾನಂತ ತಿಳಿದಿಲ್ಲ ಅಕ್ಕನಿ.
ಹಾ ಹಾ ಹೋಗೋನ್ ತಡಿ. ಏನು ನೀ ಬರೋಲ್ಲ ಅನ್ಕೊಂಡಿದ್ದೆ ನೋಡ್ನಾ. ನಡಿ ಹೋಗೋಣ. ಮೊರೇನೋಪ ಬರೋಲ್ಲ ಅಂದ್ರೆ ಏನ ಬಂದ ಬಿಟ್ಟಲ್ಲ.
ಬಂದಿಲಿ?
ಬನ್ರಿ ಸೌಕಾರ.
ಹಾ, ಏನ್ ಹುಡುಗಿ ನೋಡಕ್ ಹೋಗಿದ್ದಲ್ಲ, ಏನ್ ಎಲ್ಲಾ ಹುಡುಗಿ ಹೂ ಅಂದ್ಲನ?
ಹುಡುಗಿಗೆಲ್ಲ ನನಗ್ ಮನಸ್ಸಿಗೆ ಇತ್ರಿ ಸೌಕಾರ.
ಹಾ
ಅವ್ರ ಮನ್ಯಾನವ್ರು ಹುಡುಗಿ ಜೋಡಿ ಏನಾರ ಮಾತಾಡ್ತೀಯ ಅಂದ್ರ ಮಾತಾಡೋಪ್ಪ ಅಂತ ಕಳ್ಸಿರ್ಪ ಅವ್ರ.
ಓಹೋ, ಸಪ್ರೇಟ್ ಆಗಿ ಹುಡುಗಿ ಜೋಡ್ರಿ ಏನ್ರ ಮಾತಾಡವಿದ್ರ ನೀ ಮಾತಾಡ ಅಂತಂದ್ರ ಅವ್ರ. ಹಾ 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 ಏನ್ ಮಾತಾಡ್ಸಿದ್ಲೇ ನೀ?
ಹಿಂಗ್ರಿ ನಾ ರೀ ನಿನಗ ಮಕ್ಕಳು ಎಟ್ಟ ಅಂತ ಕೇಳಿನ್ರಿ.
ಹ್ಮ್ ಅಲ್ಲಿ ಹುಡುಗಿ ನೋಡಕ್ ಹೋದಾಗ ಯಾವಾರ ಹುಡುಗಿನ ಮಕ್ಳು ಎಟ್ಟಾಗ್ಯಾವ ಅಂತ ಕೇಳ್ತಾರ.
ಅವ್ರ ಮನ್ಯಾನವ್ರು ಸುದ್ದ ಕಟ್ಟದ್ ಕಳಿಸ್ಬಿಟ್ರಿ.
ಹುಚ್ಚ ಹಿಡ್ಸಿಕೊಂಡ ನಿನ್ನ ಕಾಲ ಮೇಲೆ ಬಡದ್ರು ತೋ, ಅದೊಂದ್ ಚಲೋ ಮಾಡ್ಯಾರ. ತಾ ಚಸ್ಮಾ ತಾ, ಎಲ್ಲ ನಾನು ಸಾಮಾನ್ ತಾ ಚೈನಾದಿ ಚಸ್ಮಾ ಏನ್ ಮಾಡಿಲ್ಲ ತಾ, ಉಂಗ್ರ ತಾ, ಎಲ್ಲ ಚೈನಾ ತಾ, ಚೈನಾ.
ಯಾಕಲೇ
ಏನ್ ಮಾಡ ಯಾಕಲೆ ಹೇಳ ಹೇಳ ಮ್ಯಾಲ ಹೇಳ ಮ್ಯಾಲ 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 ಯಾಕೆ ನಿಂದ್ರಿ, ಯಾಕೆ ನಿಂದ್ರಿ, ಯಾಕೆ ಯಾಕೆ ಅಳಾತಿ ಹೇಳ ನಾನು ಹೇಳ ಚೈನಾ ತಾನಂದ.
ನಿಮ್ ಬಂಗಾರ ಚೈನ ಕಳ್ದತ್ರಿ ಸಾವ್ಕಾರ.
ಬಂಗಾರ ಚೈನ್ ಕಳ್ದತ್ಯ ಅಲ್ಲಿ ಹುಚ್ಚ ಹಿಡ್ಸ್ಕೊಂಡ.
ರೀ.
ಅಲ್ಲಿ ಈಗ ನಾನು ಹೆಂಡತಿ ಏನ್ ಹೇಳೋದಿಲ್ಲ, 3 ತೊಲಿ ಬಂಗಾರ ನಮ್ಮ ಬೀಗರು ಕೊಟ್ಟದ್ದದ ಮದ್ವ್ಯಾಗ. ಇಲ್ಲಿ ನೋಡ, ಇವತ್ತು ಚಂಜೀರೊಳಗ 2 ಲಕ್ಷ ರೂಪಾಯಿ ಕೊಡು, ಇಲ್ಲಿ ಕರ್ ಚೈನಾ ತುಂಬಾ ಮಗನ, ಇಲ್ಲಿಲ್ಲ ನಿನ್ ಒಂದ ಬಿಡ್ತಾನ ಮತ್ತೆ ನೀನು. ಈಗ ಅಲ್ಲಿ 2 ಲಕ್ಷ ರೂಪಾಯಿ ಚೈನ್ ಇಲ್ಲ, ಇವ್ ನಾನು ಹೆಂಡತಿ ಏನ್ ಹೇಳಲಿ, ನಡಿ ಹೋಗಿ ಇಲ್ಲಿಂದ ಹೋಗ. ಸಂಜೆರೊಳಗ ಬರ್ಲಿಲ್ಲ ಅಂದ್ರೆ ಹೇಳ್ತಾನ ಮಗನ ನನಗೆ, 2 ಲಕ್ಷ ರೂಪಾಯಿ ತಗೊಂಬಾ, ಇಲ್ಲಿ ಕರ್ ಚೈನಾ ತಗೊಂಬಾ ಅದನ್ನ. ಹಾ.
ಏ ಎಮ್ಮಿ ಹೊಡ್ಕೋರೋ ಮಾರಾಯ, ಮಣ್ಣ್ಯಾರ ಬಿತ್ತೈತ ಅದನ್ನ ಹೊಡ್ಕೋ, ಅದನ್ನ ಬಿಟ್ಟು ಬಿಡ್ತಾರ ಒಟ್ಟೆ. ಆ ಕಡೆ ಜಾಗ ಐತಿ ಹೊಡ್ಕೋ. ಯಾಕಲೇ ಏನಾತ? ಯಾಕೆ ಎದ್ರ ಸಲುವಾಗಿ ಅಳಾತಿ? ಏನಾತೆ?
ಅದು
ಹಾ
ಅದು
ಹಾ ಹೇಳ ಹೇಳಲಿ.
ಮೊನ್ನೆ ಹೆಣ್ಣು ನೋಡಕ್ ಹೋಗಿದ್ ಹೆಣ್ಣು
ಹಾ ಹಾ ಹೋಗಿದ್ದೆಲ್ಲ, ಅದ ಸಂಜು ಕರ್ಕೊಂಡ್ ಹೋಗಿದ್ದಲ್ಲ ಏನ್ ನೋಡಾಕ, ನನ್ ಗಾಡಿನೂ ತಗೊಂಡ್ ಹೋಗಿದ್ದೆ.
ಅದು ಸಾವ್ಕಾರ ಕಡೆ
ಹಾ ಏನಾತೀಗ? ಹಾ
ಚೈನಾ ಇಸ್ಕೊಂಡಿನಿ.
ಸಾವುಕಾರ ಕಡೆನೂ ಚೈನಾ ಇಸ್ಕೊಂಡ್ ಹೋಗಿದ್ದೆ. ಹ್ಮ್
ಅದು ಚೈನಾ ಅಟ್ಟ ಕಳ್ದೈತೆ, ಅದು 2 ಲಕ್ಷ ರೂಪಾಯಿ ಕೊಡುವ, ಇಲ್ಲಿ ಚೈನಾ ತಂದು ಹುಡುಕ್ ಹುಡುಕ್ ಕೊಡೋಣ ತರರ ಮಾವ.
ಅಲ್ಲಲ್ಲಿ ಅಲ್ಲಲ್ಲಿ ಇನ್ನೊಬ್ಬರ ಸಾಮಾನು ತಗೊಂಡು ಹೋಗಿ ಇಲ್ಲಿದ್ದ ಶೋಕಿ ಮಾಡಕ್ ಹೋಗ್ಬಾರ್ದ. ಹಿಂಗ ಇಲ್ಲಿದ್ದ ಶೋಕಿ ಮಾಡಕ್ ಹೋದ್ರ ಹಿಂಗ ಆಕತ್ ನೋಡ.
ನಿನಗ ಬಡ್ಕೊಂಡ್ಯ, ನನ್ನ ಗಾಡಿನೂ ಒಯ್ಯಾಕ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ, ಹಂಗ ಸೀದಾ ಹೋಗ್ಲಿ ಅಂದ್ರ ನನ್ನ ಗಾಡಿನೂ ತಗೊಂಡ್ ಹೋಗೋದೆ, ಹೊಳ್ಳಿ ಹೋಗಿ ಅವ್ನು ಚೈನಾನು ತಗೊಂಡ್ ಹೋಗಿದೇನ?
ಹ್ಞೂ ಮಾವ.
ಹಾ, ಏನನ್ನತಾನೀಗ ಅವ್ನ ಸಾವ್ಕಾರ?
2 ಲಕ್ಷ ರೂಪಾಯಿ ಕೊಡುವ ಇಲ್ಲಕ್ ನನ್ನ ಚೈನಾನಾಗ ತಂದು ತಂದು ಕೊಡೋಣ ತಾನ.
ಮತ್ತೆ ಕೇಳ್ಯಾರ್ಲೆ 2 ಲಕ್ಷ ರೂಪಾಯಿ ಚೈನ್ ಪಾ, ಮತ್ತೆ ಸುಮ್ಮನೆ ಆಗ್ಯಾನವ ಸರಳ ತಂದ್ ಕೊಡಂತಾನ. ಈಗ ಎಲ್ಲಿ ತಂದ್ ಕೊಡ ನೋಡಂಗಾರ? ಈಗ
ಹೆಂಗಾರ ಮಾಡ್ ಮಾವ ನೀನ ಬಗೆಹರಿಸ.
ಹೆಂಗಾರ ಮಾಡ ಮಾವ ಅಂದ್ರ ನಾ ಏನ್ ಮಾಡ್ಲಿಪ್ಪ? ಹಾ, ಏನ್ 2 ಲಕ್ಷ ರೂಪಾಯಿ ಏನ್ ಇಟ್ಕೊಂಡ್ ಕುಂತಾನ?
ಹೆಂಗಾರ ಮಾಡ್ ಮಾವ ನೀನ.
ಇರುದು ಅರ್ಧ ಎಕರೆ ಹೊಲ ನಂದ, ಅದ್ರಾಗ ಜೀವನ ನಡ್ಸಾತನ. ಇನ್ 2 ಲಕ್ಷ ರೂಪಾಯಿ ಎಲ್ಲಿಂದ ತಂದ್ ಕೊಡ್ಲ ನಿನಗ?
ಹೆಂಗಾರ ಮಾಡ್ ಮಾವ.
ಅಯ್ಯೋ ಮಾರಾಯ, ಏನಾರ ಉಸಾಬರಿ ಮಾಡ್ಕೊಂಡ್ ಬರ್ತಿದ್ದಿ, ಹೆಂಗಾರ ಮಾಡ ಮಾವ.
ಇದೊಂದ್ ಸರಿ.
ಏನ್ ಮಾಡುದು? ಹಾ, ಒಂದ್ ಕೆಲಸ ಮಾಡೋಂಗಪ್ಲಿ. ಈಗ ಏನ್ ಮಾಡಿ ನೀನು? ಈಗ ಕೆಲಸ ಮಾಡತ್ತಿಲ್ಲ, ಈಗ ಸ್ವಲ್ಪ ಜಾಸ್ತಿ ಕೆಲಸ ಮಾಡೇನ. ಅವಂಗ ಹೇಳುನ, ತಿಂಗಳ ಒಂದ್ 10,000 ರೂಪಾಯಿ ಕೊಡ್ತವಪ್ಪ, ಮತ್ತೆ 2 ಲಕ್ಷ ರೂಪಾಯಿ ಮುಟ್ಟು ಮಟ ಹೆಂಗಾರ ಅಡ್ಜಸ್ಟ್ ಮಾಡ್ಕೊ ಅಂತೇಳಿ. ಅಕ್ಕ ತಗೋ, ನಿಂಗೆ ತಿಂಗಳ 10,000 ರೂಪಾಯಿ ಕೊಡಾಕ ಅವಂಗ ಅಕ್ಕತಿ. ಹಾ, ಇದೊಂದ್ ತಿಂಗಳ ಬೇಕಾದ್ರೆ ನಾ ಕೊಡ್ತಾನ ಅವಂಗ 10,000 ರೂಪಾಯಿ. ತಿಂಗಳ 10,000 ರೂಪಾಯಿ ಓದ್ ಕೊಡೋಣ ಅವಂಗ. ಕೆಲಸ ಒಂದ್ ಸ್ವಲ್ಪ ಜಾಸ್ತಿ ಎಲ್ಲಿಯಾರ ಬೇರೆ ಕಡೆನು ಹುಡುಕಿನ. ಆ ಇದ್ದಡ್ ತಗದ ಮಾಡಕ್ ಹೋಗ್ಬೇಡ ಬಾ, ಏನಾರ ಮಾಡ್ರ ಅದ್ ಮತ್ತಿನ್ ಏನಾರ ಮಾಡ್ಕೊಂಡ್ ಕುಂದಿರ್ತೀರಿ ನೋಡು. ಬಾ, ಅವ್ನ್ ಮೊದಲ ಕ್ರ್ಯಾಕ್ ಗಿರಾಕದ ನಮ್ಮ ಏನಂತಾನು. ಸಾವ್ಕಾರ, ಸಾವ್ಕಾರ ನಮಸ್ಕಾರ.
ನಮಸ್ಕಾರ. ಇವ್ನ ಯಾಕೆ ಕರ್ಕೊಂಡ್ ಬಂದ್ಲಿ? ಇವ್ನ ಯಾಕೆ ಕರ್ಕೊಂಡ್ ಬಂದೆ? ನಾ ನೋಡಪ್ಪ ತಮ್ಮ, ಇವನ್ ಮನ್ಯಾಗ ಕೆಲ್ಸಕ್ಕೆ ಇಟ್ಕೊ ಅಂದ್ರ ಇಟ್ಕೋದಿಲ್ಲ, ನನಗ ಅದೆಲ್ಲ ಆಗೋದಿಲ್ಲ. ಮೊದ್ಲೇ ಹೇಳ್ತಾರ ನೋಡ, ನೀ ಎಲ್ಲೇ ಕೆಲಸ ಮಾಡಿ ಮುಟ್ಟಿಸ್ತಾನು ಆಳನ್ ಕರ್ಕೊಂಡ್ ಬಂದನು, ನನಗಿದೆಲ್ಲ ಏನ್ ಬೇಕಾಗಿಲ್ಲ. ನನಗ 2 ಲಕ್ಷ ರೂಪಾಯಿ ಬೇಕು, ಇಲ್ಲಿ ಬಂಗಾರ ಚೈನ್ ಬೇಕು ನೋಡ ಅಟ್ಟ.
ನನ್ನ ಮಾತ್ ಕೇಳ್ರಿ ಇಲ್ಲೇ.
ನೀ ಏನ ಹತ್ಕೋದ್ ನಿಂತ್ರ ಅದನ್ನ ಹಿಡಿದಿಲ್ಲ.
ಇಲ್ಲ, ನನ್ನ ಮಾತ್ ಕೇಳ್ರಿ ಇಲ್ಲಿ, ಏನೋ ಆಗೋದಾಗೈತ್ರಿ, ಇನ್ ಏನು ಮಾಡಾಕ್ ಬರೋದಿಲ್ಲ.
ಏ ಆಗೋದಾಗೈತಂದ್ರ ಏನ್ ನೀ ಕೊಡ್ತೀಯ 2 ಲಕ್ಷ ರೂಪಾಯಿ? ನೀ ಕೊಡ,
ಎಲ್ಲಿ ನಾ ಎಲ್ಲಿಂದ ಕೊಡ್ರಿ 2 ಲಕ್ಷ ರೂಪಾಯಿ? ಹಾ, ಇವ್ರದಾರ ಅರ್ಧ ಎಕರೆ ಫಲಾನಂದ. ಹಾ, ಅಯ್ಯೋ, ನನ್ನ ಮಾತ್ ಕೇಳ್ರಿ ಇಲ್ಲಿ.
ಅದನ್ನ ಮಾರಿ ಕೊಡು.
ಓಣ್ಯಾನ್ ಹುಡುಗ, ಈಗ ನಾವು ಬಿಟ್ಟಿವಿ ಅಂದ್ರ ಎಲ್ಲಿ ಹೋಗ್ಬೇಕದು? ಅದಕ್ಕೆ ಒಂದ್ ಕೆಲಸ ಮಾಡೋಣ, ಒಂದ್ ತಿಂಗಳ 10,000 ರೂಪಾಯಿ ಅದಂತ ತಂತ ನಿಮಗ್ ಕೊಡ್ತಾನ.
ಇನ್ಸ್ಟಾಲ್ಮೆಂಟ್ ಮೇಲೆ ಅದು ನಂದೇನ ಅಂಗಡಿ ಐತಿ, ತಿಂಗಳ ಇಟ್ಟು ರೊಕ್ಕ ಕೊಡಪ್ಪ ಅಂತ ಬುಕ್ನ್ಯಾಗ ಬರ್ಕೋಕ.
ಅಲ್ರಿ,
ಏ ಬೇಕಾಗಿಲ್ಲಪ್ಪ, ನಮಗ್ ಬೇಕಾಗಿಲ್ಲ.
ದಿನಕ್ 300 ರೂಪಾಯಿ ದುಡಿಯಾಕ ಹೋಗತ್ ಹೊರಗಡೆ. ಅದ ಈಗ ನಿಮಗ್
ಮತ್ತ ತಿಳಿದಿಲ್ಲ ಇವಂಗ ಇನ್ನೊಬ್ಬರ ಸಾಮಾನು ಓದ್ಕ್ಯಾರ ಹೆಂಗ ಕೊಡ್ಬೇಕು ಅನ್ನೋದು.
ಇಲ್ಲ ಮಾಡಬಾರ್ದಾಗಿ ತಪ್ಪು ಮಾಡಿದಾನ ಇಲ್ರಿ ಅನ್ನೋ, ಇಲ್ಲ ಅನ್ನೋದಿಲ್ಲ, ತಪ್ಪು ಮಾಡಿದಾನ,
ಅಲ್ಲೋ ಮಂದಿ ಚೈನ್ ಅದು ಓದ್ ಕಳ್ಕೊಂಬರಕ್ ಗೊತ್ತಾಗಲ್ಲ ಇವಾಗ.
ಅದನ್ನ ಬೇದ್ನಿನ್ರಿ ನಾವು.
ಈಗ ಹಿಂಗ ಹತ್ಕೊಂಡ್ ನಿಂದಿರ್ತಾನ.
ಈಗ ಮಂದಿ ಸಾಮಾನ್ಯ ಮ್ಯಾಗ ಓದ ಶೋಕಿ ಮಾಡುವಂತದ್ ಏನಪ್ಪಾ ನಿಂದ ಅಂತೇಳಿ ನಂದು ಗಾಡಿ ಓದಿದ್ರಿ, ಗಾಡಿ ಕೊಟ್ಟಿನ್ರಿ.
ಏನೈತಿಪ್ಪ, ನಿನ್ನ ಗಾಡಿ ಕೊಟ್ಟಿದ್ದೆ ನಿಮ್ಗ?
ಮತ್ತೆ ನೀ ಏನ್ ಮಾಡುದ್ರ ಆಟಕ ಇಟ್ಕ ಎಲ್ಲಾದ್ ಕೊಟ್ಟು ದಗದ ಕಡೆ ಬರ್ತಾನ, ಮತ್ತೆ ಇಲ್ಲ ಅನ್ನಕ್ ಬರೋದಿಲ್ಲ. ಅದ್ರ ಸಲುವಾಗಿ ಗಾಡಿ ಕೊಟ್ಟಿನ್ರಿ, ಗಾಡಿ ತಂದ್ ಕೊಟ್ಟನಂದ.
ಈಗ ಏನ್ ಬೇಡಪ್ಪ, 2 ಲಕ್ಷ ರೂಪಾಯಿ ತಂದು ಕೊಟ್ಬಿಟ್ ಬಿಡು.
ಇಲ್ಲ ಮಂಜಾನ ಹಂಗ ಮಾಡಕ್ ಹೋಗ್ಬೇಡ್ರಿ. ಈಗ ತಿಂಗಳ ಒಂದ್ 10,000 ರೂಪಾಯಿ ತಗೊಂಡ ಮಾಡ್ರಿ ನೋಡ್ರಿ. ಇನ್ ಏನ್ ನೋಡಿದ್ರಿ ಪಾಪ ಅದು ಹೆಂಗೆ ನೀವು 2 ಲಕ್ಷ ರೂಪಾಯಿನ ಕೊಡಂದ್ರ ಆಗಕ್ಕ ಆಯಿದ್ರಿ ಅದು ಹೆಂಗ್ ಮಾಡ್ತೀರಿ ನೋಡ್ರಿ.
ಮಾರಾಯ.
ಅಲ್ಲ ಏನಾದ್ರಿ ಈಗ ಸುಮ್ ಸುಮ್ನೆ ಯಾಕೆ ನಗಾಕೈತ್ರಿ ನೀವು?
ಆ ಬಂಗಾರ ಚೈನಾ ಅಂತ ಕೊಟ್ಟಿದ್ದಲ್ಲ ಅವಾಗ, ಅದು ಬಂಗಾರ ದಾನ ಡೂಪ್ಲಿಕೇಟ್ ಅದ.
ಹಾ ಡೂಪ್ಲಿಕೇಟ್ ರೀ.
ಕಳ್ಕೊಂಡು ಬಂದಾನ, ಮತ್ತೆ ಇನ್ನೇನ್ ಮಾಡೋದಿಲ್ಲ.
ಹುಚ್ಚಡಿಸಿಗಂಡ ಡೂಪ್ಲಿಕೇಟ್ ಅಲ್ಲಿ ಅದ. ನಾ ಬಂಗಾರ ಬಂಗಾರದ ಅಂತೇಳಿ ಅಂಜಿ ಬಿಟ್ಟಿನ್ರಿ ಹಂಗಾರ ನಾನು. ಬಾಳ ಅಂಜಿತ್ರ ಹುಡುಗ.
ಹೌದ ಇರ್ರಿ, ಆದ್ರೂ ಮಂದಿ ಸಾಮಾನದು ತೋಡ್ಕ್ಯಾರಂಗ ಚೇಂಜ್ ಮಾಡ್ಬಾರ್ದ.
ಶೋಕಿ ಮಾಡಕ್ ಹೋಗ್ಬೇಡ. ಹಾ
ಗೊತ್ತಾತಲ್ಲ, ನಂದು ಏನೋ ಡೂಪ್ಲಿಕೇಟ್ ಕಳಿತಿ ಸುಮ್ಮ ಅದಿವ, ಮತ್ ಬ್ಯಾರೆದಾರ ಯಾರು ಸುಮ್ಮ ಹಾಕಾರು
ಈಗ ಬ್ಯಾರದಾರ ಯಾರು ಸುಮ್ನೆ ಆಗ್ಯಾರು, ಅವ ಏನೋಪ್ಪ ಓಣ್ಯಾನ್ ಮನುಷ್ಯ, ಅವ ಅಂತ ಮನುಷ್ಯ ಅಲ್ಲ ಅಂತೇಳಿ ಸುಮ್ನೆ ಆದ. ಈಗ ಬ್ಯಾರದಾರ ಆದ್ರ ಸರಳ ಕೊಟ್ಟ ದಾಟ ಮಗನ ಅಂತಿರ. ಹಂಗ ಇನ್ನೊಬ್ರು ಸಾಮಾನ್ ತಗೊಂಡ ಶೋಕಿ ಮಾಡಕ್ ಹೋಗ್ಬೇಡ.
ಗೊತ್ತಾದೆ?
ಏನ್ ಹೇಳಿ ನಿಂಗ?
ಹೋಗ್ ಹೋಗ್ ಮನಿಗ್ ಹೋಗ್ ನಡಿ.
ನಡಿ.
ಪಕ್ಕರ
ಅಲ್ರಿ ಮತ್ತ ಅಂಜೆ ಬಿಟ್ಟಿದ್ರಿ ಅವ್ನ ಹುಡುಗ.
ಅಂಜೆ ಬಿಟ್ಟದ್ದಲ್ಲೋ ಪಕ್ಕರ, ಅದು ಬಂಗಾರ ಡೂಪ್ಲಿಕೇಟ್ ಅಂತ ನಾ ಸುಳ್ಳ ಹೇಳಿ ನನ್ನ ಮುಂದೆ, ಅದು ಒರಿಜಿನಲ್ ಬಂಗಾರನ.
ಸುಳ್ಳು ಯಾಕೆ ಕೇಳಿರಿ ನೀವು?
ಈಗ ನಾನು ಕೊಟ್ಟ ದಾಟ ಅಂತಂದ್ರ ಅದ್ರ ಕಡೆ ರೊಕ್ಕಿಲ್ಲ. ಅದು ಏನೋ ಮಾಡಕ್ ಹೋಗಿ ಏನೋ ಆಗೈತಿ. ಈಗ ಕೊಟ್ಟ ದಾಟ ಅಂದ್ರೆ ಇಲ್ಲಿ ದಾಟ್ಬೇಕವ, ಹೋಗಿ ಎಲ್ಲಾರ ಗಿಡ ಕೊರ್ಲ ಹಾಕೋತಾನ. ಅದಕ್ಕ ಪಾಪ ಬಂಗಾರ ಮಾತ್ ಏನ್ರ ತಗೊಳಕ್ ಬರತ್ತೆ, ಆದ್ರ ಮನುಷ್ಯರ ಹೋದಂದ್ರ ತಗೊಳಕ್ ಬರತ್ತನ. ಅದಕ್ಕ ಗಾಡಿ ಇರ್ಲಿ, ಮತ್ ಇನ್ ಏನ್ ಮಾಡಪ್ಪ, ಕಳ್ದತ್ತಂದ್ರ ಅದರ ಇಲ್ಲಿ ಕೊಡ್ತತೇನ.
ಮಂಜಣ್ಣವ್ರ ನಿಮ್ಗೆ ಏನ್ ಹೇಳ್ಬೇಕು ತಿಳಿವಾತ್ರ ನನಗ?
ಹೋದ್ರ ಹೋಲ್ ಬಿಡು, ಬಂಗಾರ ಚೈನ್ ಮತ್ತೆ ಏನ್ ಮಾಡುದೇನ.
ಅಲ್ರಿ ನಿಮ್ಗೆ ಏನ್ ಮಾತಾಡ್ಬೇಕಂತ ನನಗ ಮಾತಾ ಬರವಾತ್ರಿ. ಅಲ್ಲ ನಿಮ್ಮ ಇಷ್ಟ ಇಂಥ ಒಳ್ಳೆ ಗುಣ ನಿಮ್ಮ ತಲೆ ಐತೆ ಅಂತ ನಾ ಅನ್ಕೊಂಡಿರ್ಕಿಲ್ರಿ.
ಇಲ್ಲ ಆಯ್ತು, ಮತ್ತಿನ್ನೇನ್ ಕಳ್ದತ್ತಂದ್ರ ಏನ್ ಮಾಡಕ್ ಬರತ್ತೇನ.
ಅಲ್ಲ ನೀವು ಹಂಗಾರ ಏನ್ ಮಾಡ್ಬೇಕು ಆತ್ರ ಮಂಜಣ್ಣ?
ಅದಕ್ಕ ನಾನು ಅವನ ಮುಂದೆ ಸುಳ್ಳು ಹೇಳಿ ಪಾಪ ಅದಕ್ಕಾರ ಸಮಾಧಾನ ಇಲ್ಲ.
ಇಲ್ಲ ದೇವ್ರ ನಿಮ್ಗ ಅದ ಕಳದತ್ತಂದ್ರ ಇನ್ನೂ ಅಂತ 10 ಚೈನಾ ತಗೊಳ್ಳುವಂತ ಶಕ್ತಿ ಕೊಡ್ರಿ.
ಆಯ್ತಪ್ಪ, ಸರಿ ಆಯ್ತಪ್ಪ, ಹೋಯ್ ಬಾ.
ದೇವ್ರ ನಿಮಗ ಒಳ್ಳೇದ್ ಮಾಡ್ರಿ.
ಹಾ ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ.
ಬರ್ತೇನ್ರಿ ಹಂಗಾರ. ಹಾ.
ಹಾ ಹಾ.